Hi, ನಾನು Sandeep from Tech in Kannada. ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ನೀವು ತುಂಬ ಜನ ಕಾಮೆಂಟಲ್ಲಿ ಕೇಳ್ತಾ ಇದ್ರಿ, ತುಂಬ ಜನ ನನ್ನ ಯೂಟ್ಯೂಬ್ ಚಾನಲ್ ಶುರು ಮಾಡ್ಕೋಬೇಕು ಶುರು ಮಾಡಬೇಕು ಅಂತ ಇದ್ದೀನಿ. ನಿಮಗೆ ನನಗೆ ಪರ್ಸ್ನಲಿ ಒಂದು ಸಾವಿರ ವ್ಯೂಗೆ ಎಷ್ಟು ದುಡ್ಡನ್ನು ಯೂಟ್ಯೂಬರ್ ಕೊಡ್ತಾರೆ ಅಂತ ನೀವು ಕೇಳಿದ್ರಿ. ನಾನು ನಿಮಗೆ ಅದನ್ನು ತಿಳಿಸ್ಕೊಡ್ತೀನಿ. ಅದರಲ್ಲಿ ಅದರಲ್ಲಿ ಹೈಡ್ ಮಾಡೋವಂಥದ್ದು ಏನೂ ಇಲ್ಲ. ನಾನು ನಿಮಗೆ ಎಷ್ಟು ಒಂದು ಸಾವಿರ ವ್ಯೂಗೆ ಎಷ್ಟು ದುಡ್ಡನ್ನು ಯೂಟ್ಯೂಬ್ ಅವರು ನಿಮಗೆ ಕೊಡ್ತಾರೆ ಅಂತ ತಿಳಿಸ್ಕೊಡ್ತೀನಿ. ನೀವೇನಾದರೂ ಇದುವರೆಗೂ ನಮ್ಮ Tech in Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ರೆಡ್ ಬಟನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ನನಗೆ ಒಂದು ಸಾವಿರ ವ್ಯೂಗೆ ಯೂಟ್ಯೂಬ್ ಅವರು ಎಷ್ಟು ಕೊಡ್ತಾರೆ? ನೀವು ತುಂಬ ಜನ ಕೇಳಿದ್ರಿ ಇದನ್ನು. ಯೂಟ್ಯೂಬ್ ಅವರು ನಿಮಗೆ ಒಂದು ಸಾವಿರ ವ್ಯೂ ಆಯಿತು ಅಂದ್ಬಿಟ್ಟು ದುಡ್ಡನ್ನು ಕೊಡಲ್ಲ. ಯಾವುದೇ ಕಾರಣಕ್ಕೂ ವ್ಯೂ ವ್ಯೂ ಬಂದಿದೆ ಅಂತ ದುಡ್ಡು ಕೊಡಲ್ಲ, ಅಥವಾ ನಿಮಗೆ ಎಷ್ಟು ಲೈಕ್ಸ್ ಬಂದಿದೆ ಅಂತ ದುಡ್ಡು ಕೊಡಲ್ಲ, ಅಥವಾ ನಿಮಗೆ ಇಷ್ಟು ಜನ ಸಬ್ಸ್ಕ್ರಿಪ್ಷನ್ ಇದ್ದಾರೆ ಅಂತ ನಿಮ್ಗೆ ದುಡ್ಡು ಕೊಡಲ್ಲ. ಯಾವುದೇ ಕಾರಣಕ್ಕೂ ನೀವು ಸಬ್ಸ್ಕ್ರೈಬ್ ಆದ್ರಿ, ಲೈಕ್ ಮಾಡಿದ್ರಿ, ಅಥವಾ ಕಾಮೆಂಟ್ ಮಾಡಿದ್ರಿ, ಅಥವಾ ನೀವು ವ್ಯೂಸ್ ಬಂತು ಅಂದ ಕಾರಣಕ್ಕೆ ಯೂಟ್ಯೂಬರ್ ನಿಮಗೆ ದುಡ್ಡು ಕೊಡಲ್ಲ. ಅದು ಯಾವುದೂ ಮ್ಯಾಟರ್ ಆಗಲ್ಲ. ನಿಮ್ಗೆ ಎಷ್ಟೇ ಸಬ್ಸ್ಕ್ರಿಪ್ಷನ್ ಇದ್ದರೂ ನೋ ಯೂಸ್, ಎಷ್ಟೇ ಲೈಕ್ ಇದ್ದರೂ ನೋ ಯೂಸ್, ಎಷ್ಟೇ ವ್ಯೂ ಇದ್ದರೂ ಉಪಯೋಗ ಇಲ್ಲ. ಒಂದು ನೀವು ನೋಡಿರ್ಬೋದು, ನೀವು ನನ್ನ ವೀಡಿಯೋ ನೋಡ್ತಿರ್ಬೇಕಾದ್ರೆ ಅಥವಾ ಬೇರೆ ಯಾವುದೇ ಒಂದು ವೀಡಿಯೋ ನೋಡ್ತಿರ್ಬೇಕಾದ್ರೆ ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಬರುತ್ತೆ ಸ್ಟಾರ್ಟಿಂಗು. ಅಥವಾ ನೀವು ಕಂಪ್ಯೂಟರ್ ನೋಡ್ತಿದ್ದೀರಾ ಅಂದರೆ ವಿಡಿಯೋ ಮೇಲೆ ಒಂದು ಸಣ್ಣದಾಗಿ ಬ್ಯಾನರಲ್ಲಿ ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಅಥವಾ ಈ ವಿಡಿಯೋ ಪಕ್ಕ ಈ ಕಡೆ ನೀವು ಇಲ್ಲಿ ನೋಡ್ಬೋದು, ಈ ಒಂದು ಬ್ಯಾನರಲ್ಲಿ ನಿಮಗೆ ಈ ಈ ಅಡ್ವರ್ಟೈಸ್ಮೆಂಟ್ ಇದೆಯಲ್ಲ ಇದು ಬರುತ್ತೆ. ಈ ಅಡ್ವರ್ಟೈಸ್ಮೆಂಟ್ ನಿಮಗೆ ತೋರಿಸಿದಾಗ ಅದು ನಮಗೆ ದುಡ್ಡು ಬರುತ್ತೆ. ಅದು ಒಂದೊಂದು ವೀಡಿಯೋದಲ್ಲಿ ನೀವು ನೋಡಿರ್ಬೋದು, ಒಂದೊಂದು ವೀಡಿಯೋದಲ್ಲಿ ವೀಡಿಯೋನ ತೋ ಒಂದೊಂದು ವೀಡಿಯೋದಲ್ಲಿ ಅಡ್ವರ್ಟೈಸ್ಮೆಂಟೇ ತೋರಿಸಲ್ಲ, ಒಂದೊಂದು ಸಲ ತೋರಿಸಲ್ಲ, ಒಂದೊಂದು ಸಲ ತೋರಿಸಲ್ಲ. ಅದಕ್ಕೆ ನೀವು ಆ ಒಂದು ವಿಡಿಯೋ, ಆ ಒಂದು ಅಡ್ವರ್ಟೈಸ್ ಎಷ್ಟು ಸಲ ಪ್ಲೇ ಆಗಿದೆ ಅದ್ರ ಮೇಲೆ ಯೂಟ್ಯೂಬರ್ಗಳಿಗೆ ದುಡ್ಡು ಬರುತ್ತೆ. ಒಂದು ಸಾವಿರ ವ್ಯೂಗೆ ಎಷ್ಟು ಬರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಒಂದು ಸಾವಿರ ವ್ಯೂಗೆ ಎಷ್ಟು ಬರುತ್ತೆ ಅಂತ ಒಂದು ಅಪ್ರಾಕ್ಸಿಮೇಟ್ ವ್ಯಾಲ್ಯೂ ನಾನು ನೋಡೋದಾದರೆ, ಇಂಡಿಯಾದಲ್ಲಿ, ನಮ್ಮ ಭಾರತದಲ್ಲಿ ಒಂದು ಸಾವಿರ ವ್ಯೂಗೆ ನನಗೆ ಕಳೆದ ಮಂತು ಅಂದರೆ ಮಾರ್ಚ್ ತಿಂಗಳಲ್ಲಿ ಒಂದು ಸಾವಿರ ವ್ಯೂಗೆ ಮೂವತ್ತು ರೂಪಾಯಿ, ಕೇವಲ ಮೂವತ್ತು ರೂಪಾಯಿ ಸಿಗುತ್ತೆ ನಿಮಗೆ ಒಂದು ಸಾವಿರ ವ್ಯೂ ಬಂತು ಅಂತ ಅಂದರೆ. ಈ ಮಂತ್ ಇನ್ನೂ ಕಮ್ಮಿ ಆಗಿಬಿಟ್ಟಿದೆ, ಅಡ್ವರ್ಟೈಸರ್ಸ್ಗಳ ಹಿಂದೆ ಹೋಗ್ಬಿಟ್ಟಿದ್ದಾರೆ. ಈ ಮಂತು ಒಂದು ಸಾವಿರ ವ್ಯೂಗೆ ಹದಿನೈದು ರೂಪಾಯಿ ಸಿಗುತ್ತೆ. ಹದಿನೈದು ರೂಪಾಯಿ, ಕೇವಲ ಹದಿನೈದು ರೂಪಾಯಿ ಅಷ್ಟೇ ಸಿಗೋದು. ಯೂಟ್ಯೂಬಲ್ಲಿ ತುಂಬ ತುಂಬ ಕಮ್ಮಿ ದುಡ್ಡು ಬರುತ್ತೆ. ಯೂಟ್ಯೂಬಲ್ಲಿ ತುಂಬ ಪೇ ಮಾಡಲ್ಲ. ಇದು ನಿಜವಾದ ನಂಬರು. ಯೂಟ್ಯೂಬಲ್ಲಿ ತುಂಬ ಜಾಸ್ತಿ ದುಡ್ಡು ಮಾಡ್ತಾರೆ ಅಂದ್ಕೊಂಡಿದ್ರೆ ಅದೆಲ್ಲ ಸುಳ್ಳು, ಯಾವುದೇ ಕಾರಣಕ್ಕೂ ಅಲ್ಲ. ಯೂಟ್ಯೂಬ್ ದುಡ್ಡು ಮಾಡೋದಕ್ಕೆ ಮಾಡ್ಬೋದು, ಬಟ್ ಅದು ನಾಟ್ ವರ್ತಿ ಅಂತ ಅನಿಸುತ್ತೆ. ನೀವೇನಾದರೂ ನಿಮ್ಮ ಒಂದು ನಾಲೆಡ್ಜನ್ನು ಬೇರೆಯವ್ರಿಗೆ ಶೇರ್ ಮಾಡಬೇಕು ಅಂತ ಇದ್ದೀರಾ ಅಂದರೆ ತುಂಬ ಒಳ್ಳೆಯದು. ನೀವೇನಾದ್ರು ದುಡ್ಡು ಮಾಡಬೇಕು ಅಂತ ಯೂಟ್ಯೂಬ್ ಬರ್ತೀನಿ ಅಂದರೆ ತುಂಬ ಕಷ್ಟ, ತುಂಬ ಕಷ್ಟ. ನೀವು ನಿಮ್ಮ ನಾಲೆಡ್ಜನ್ನು ಶೇರ್ ಮಾಡ್ತಿದ್ದೀರಾ ಅಂದರೆ ಆರಾಮಾಗಿ ಮಾಡ್ಬೋದು. ನೀವು ದುಡ್ಡು ಮಾಡೋಕ್ಕೆ ಬರ್ತಿದ್ದೀರಾ ಅಂದರೆ ಕಷ್ಟ ಇದೆ.
ನೀವು ಟ್ರೈ ಮಾಡಿ ಓದಬೇಕಾದ್ರೆ ಯಾವುದೇ ರೀತಿಯಾದಂಥ ಒಂದು ಇದಿಲ್ಲ, ಎಲ್ಲ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಬೋದು, ಎಲ್ಲರಿಗೂ ಮೊನಿಟೈಸೇಷನ್ ಕೊಡ್ತಾರೆ ಹತ್ತು ಸಾವಿರ ವ್ಯೂಯಿಂದ ಮೇಲಿದ್ದರೆ ಮಾತ್ರ ಒಂದು ಚಾನಲ್ಗೆ. ಇದಿಷ್ಟು ಯೂಟ್ಯೂಬ್ ಎಷ್ಟು ಒಂದು ಸಾವಿರಕ್ಕೆ ಪೇ ಮಾಡುತ್ತೆ ಅಂತ, ಎಷ್ಟು ಒಂದು ಸಾವಿರಕ್ಕೆ ಕೊಡುತ್ತೆ ಅಂತ ಇದು ವೇರಿ ಆಗ್ತಾ ಇರುತ್ತೆ. ಒಂದೊಂದು ತಿಂಗಳು ಇವತ್ತು ಒಂದಿದ್ರೆ ನಾಳೆ ಇನ್ನೊಂದು ಇರುತ್ತೆ, ನಾಳೆ ಇನ್ನೊಂದು ರೇಟ್ ಇರುತ್ತೆ, ಪ್ರತಿದಿನ ಒಂದು ರೇಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅದೇ ನಾನು ನಾನು ಮಾಡುವಂಥ ವಿಡಿಯೋಗಳಿಗೆ ಎಲ್ಲ ವ್ಯೂವರ್ಗಳು ನಮ್ಮ ಭಾರತದಿಂದ, ಅದು ನಮ್ಮ ಕರ್ನಾಟಕದಲ್ಲೇ ನೋಡೋರು ಎಲ್ಲ ಆಲ್ಮೋಸ್ಟ್ ಜನ. ಏನಾದರೂ ನನ್ನ ವಿಡಿಯೋಗಳಿಗೆ ಅಮೆರಿಕಾದಲ್ಲಿರುವಂಥ ಜನಗಳು ನನ್ನ ವಿಡಿಯೋನ ನೋಡಿದ್ರೆ ತುಂಬ ಜಾಸ್ತಿ ಸಿಗುತ್ತೆ ದುಡ್ಡು. ಹೌದು, ಅಲ್ಲಿ ಏನಕ್ಕೆ ಅಂದರೆ ಭಾರತದಲ್ಲಿರುವಂಥ ಅಡ್ವರ್ಟೈಸ್ಮೆಂಟ್ ಅಡ್ವರ್ಟೈಸರ್ಗಳು ತುಂಬ ದುಡ್ಡನ್ನು ಕಮ್ಮಿ ಕೊಡ್ತಾರೆ. ಬ ಆದರೆ ಅಮೆರಿಕಾದಲ್ಲಿರೋರು ಅಡ್ವರ್ಟೈಸ್ಮೆಂಟ್ಗೆ ತುಂಬ ಜಾಸ್ತಿ ಕೊಡ್ತಾರೆ. ಅಡ್ವರ್ಟೈಸ್ಗಳಿಗೆ ಆಪಲ್ ಆಗಿರ್ಬೋದು, ಮೈಕ್ರೋಸಾಫ್ಟ್ ಅವರೆಲ್ಲ ತುಂಬ ಜಾಸ್ತಿ ಕೊಡ್ತಾರೆ ಅಮೆರಿಕಾದಲ್ಲಿ, ಭಾರತದಲ್ಲಿ ತುಂಬ ಕಮ್ಮಿ. ಅದಕ್ಕೆ ನನ್ನ ವಿಡಿಯೋ ಏನಾದರೂ ಅಮೆರಿಕಾದಲ್ಲಿ ಪ್ಲೇ ಆದರೆ ಅಮೆರಿಕಾದಲ್ಲಿ ಒಂದು ಸಾವಿರ ವ್ಯೂಗೆ ಏನು ವ್ಯೂಗೆ ಒಂದು ಸಾವಿರ ಏನಾದರೂ ವ್ಯೂ ಬಂತು ಅಂದರೆ ಏನಿಲ್ಲ ಅಂದರೂ ಒಂದು ಎರಡು ನೂರ ಇಪ್ಪತ್ತು ರೂಪಾಯಿಂದ ನೂರೈವತ್ತು, ಒಂದೊಂದು ಸಲ ಇನ್ನೂರು, ಆ ರೀತಿ ಒಂದು ಸ ಬರೀ ಕೇವಲ ಒಂದು ಸಾವಿರ ವ್ಯೂಗೆ ನೂರೈವತ್ತರಿಂದ ಇನ್ನೂರು ರೂಪಾಯಿ ಅಮೆರಿಕಾದಲ್ಲಿ ಸಿಗುತ್ತೆ. ಬರೋದು ನಮ್ಮ ಭಾರತದಲ್ಲಿರುವಂಥ ಯೂಟ್ಯೂಬರ್ಗಳಿಗೆ, ಭಾರತದಲ್ಲಿರುವಂಥ ವ್ಯೂವರ್ಗಳಿಗೆ, ನಮ್ಮ ಕನ್ನಡಿಗ ಕನ್ನಡದಲ್ಲಿರುವಂಥ ಯೂಟ್ಯೂಬರ್ಸ್ಗಳಿಗೆ ಯಾವುದೇ ಕಾರಣಕ್ಕೂ ಅಷ್ಟೊಂದು ದುಡ್ಡು ಬರಲ್ಲ, ಸಾಧ್ಯನೇ ಇಲ್ಲ. ಅಷ್ಟೇ, ಒಂದು ಸಾವಿರ ವ್ಯೂಗೆ ಹದಿನೈದು ರೂಪಾಯಿಂದ ಇಪ್ಪತ್ತು ರೂಪಾಯಿ ಬಂದರೆ ತುಂಬ ಹೆಚ್ಚದು. ನೀವು ಅಂದ್ಕೊಂಡಿರ್ಬೋದು ತುಂಬ ಜನ ಒಂದು ಸಾವಿರ ವ್ಯೂಗೆ ಅಯ್ಯೋ ಒಂದು ಸಾ ತುಂಬ ಜಾಸ್ತಿ ದುಡ್ಡು ಮಾಡ್ತಾರೆ ಯೂಟ್ಯೂಬರ್ಗಳು. ಇಲ್ಲ, ಯಾರೂ ಅಷ್ಟೊಂದು ಮಾಡಲ್ಲ. ಇದಿಷ್ಟು ನಾನು ಹೇಳ್ತಿರುವಂಥ ಸತ್ಯ. ಎಷ್ಟು ಜನ ನಮ್ಮ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಭಾರತದಲ್ಲಿ ಎಷ್ಟು ದುಡ್ಡು ಮಾಡ್ತಾರೆ ಅಂತ ನಿಮ್ಗೆ ಇವತ್ತು ಗೊತ್ತಾಗಿದೆ ಅನ್ಕೋತೀನಿ, ಒಂದು ಸಾವಿರ ವ್ಯೂಗೆ ಎಷ್ಟು ದುಡ್ಡನ್ನು ಮಾಡ್ಬೋದು ಅಂತ. ನಿಮ್ಗೆ ಇದ್ರ ಬಗ್ಗೆ ಏನೋ ಡೌಟ್ ಇದ್ರೆ ಕೆಳಗಡೆ ಕಾಮೆಂಟ್ ತಿಳಿಸಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಬಟನ್ ಇದನ್ನು ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ tech in Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ನಮ್ಮ ದೇಶದಲ್ಲಿ ಪ್ರತಿ ವರ್ಷ ಮೂರರಲ್ಲಿ ಒಂದು ಭಾಗ ಆಹಾರ ವೇಸ್ಟ್ ಆಗ್ತಾ ಇದೆ. ಈ ಆಹಾರದ ಸಮರ್ಪಕ ಬಳಕೆಯಿಂದ ಜಗತ್ತಿನ ಬಹಳಷ್ಟು ಜನರ ಒಂದು ಹಸಿವನ್ನು ನಿವಾರಿಸ್ಬೋದು. ನಮ್ಮ ದೇಶದಲ್ಲಿ ಎಷ್ಟೋ ಜನರಿಗೆ ಒಂದು ಹೊತ್ತಿನ ಊಟಕ್ಕೂ ಗತಿ ಇಲ್ಲ, ಆ ರೀತಿಯಾದಂಥ ಒಂದು ಪರಿಸ್ಥಿತಿ ಇದೆ. ಪ್ರತಿದಿನ ಹಸಿವಿನಿಂದ ಜಗತ್ತಿನಲ್ಲಿ ಇಪ್ಪತ್ತೊಂದು ಸಾವಿರ ಜನ ಸಾವನ್ನಪ್ತಾರೆ. ನಮ್ಮ ಭಾರತ ಒಂದರಲ್ಲೇ ಒಂದು ಪಾಯಿಂಟ್ ನಾಲ್ಕು ಬಿಲಿಯನ್ ಟನ್ನಷ್ಟು ಆಹಾರ ವೇಸ್ಟ್ ಆಗ್ತಾ ಇದೆ. ಇದರಿಂದ ನಾವು ಎಷ್ಟೋ ಬಡವರ ಒಂದು ಹೊಟ್ಟೆಯನ್ನು ತುಂಬಿಸ್ಬೋದು. ಆದ್ದರಿಂದ ನಮಗೆ ತಿನ್ನುವ ಸಾಮರ್ಥ್ಯ ಎಷ್ಟಿದೆಯೋ ಅಷ್ಟು ಆಹಾರವನ್ನು ಬಳಸ್ಕೊಳ್ಳೋಣ, ಆಹಾರ ವ್ಯರ್ಥವನ್ನು ತಡೆಯೋಣ. Stop wasting food.